ರಂಗಮ್ಮ ಒಬ್ಳು ಶ್ರೀಮಂತೆ. ಅವಳಿಗೆ ಇಬ್ರು ಮಕ್ಳಿದ್ರು. ಆ ಇಬ್ರು ಮಕ್ಳು ಕೂಡ ರಂಗಮ್ಮನನ್ನ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು. ತನ್ನ ಇಬ್ರು ಮಕ್ಳನ್ನ ನೋಡಿ ರಂಗಮ್ಮನು ತುಂಬಾನೇ ಸಂತೋಷ ಪಡ್ತಿದ್ರು. ರಂಗಮ್ಮನ ಗಂಡ ಹಲವಾರು ವರ್ಷಗಳ ಹಿಂದೆನೇ ತೀರ್ಕೊಂಡಿದ್ರು. ಆ ದಿನದಿಂದ ರಂಗಮ್ಮ ದುರ್ಗಾಮಾತೆಯ ಭಕ್ತೆಯಾಗಿ ಬದಲಾದ್ರು.
ಪ್ರತಿದಿನ ಬೆಳಿಗ್ಗೆ ಬೇಗನೆ ಎದ್ದು ಆ ತಾಯಿಗೆ ಪೂಜೆ ಮಾಡಿದ್ರೆ ನನ್ನ ಮನಸ್ಸಿಗೆ ಆಗುವ ಸಮಾಧಾನಕ್ಕೆ ಮಿತಿಯೇ ಇರಲ್ಲ. ಇಲ್ ನೋಡಮ್ಮ ಕುಮಾರಿ, ನನಗೆ ಸ್ವಲ್ಪ ಟೀ ಮಾಡ್ಕೊಂಡು ತಂದ್ಕೊಡ್ತೀಯಾ? ಸರಿ ಅತ್ತಿ, ನಿಮಗೆ ತುಂಬಾ ಇಷ್ಟವಾದ ಮಸಾಲ ಟೀಯನ್ನೇ ಮಾಡ್ಕೊಂಡು ತರ್ತೀನಿ. ಇಲ್ ನೋಡಮ್ಮ ಸಣ್ಣ ಸೊಸೆ, ನನಗೆ ತುಂಬಾ ಹಸಿವಾಗ್ತಿದೆ, ನೀನೋಗಿ ಬೇಗ ಟಿಫನ್ಗೆ ರೆಡಿ ಮಾಡು. ಸರಿ ಅತ್ತೆ, ನೀವು ಹೇಳಿದ ಹಾಗೆ ನಿಮಗೋಸ್ಕರ ಟಿಫನ್ನ ರೆಡಿ ಮಾಡ್ತೀನಿ.
ಹಾಗೆ ರಂಗಮ್ಮ ತನ್ನ ಸೊಸೆಂದ್ರು ಇಬ್ರಿಗೂ ಕೂಡ ಕೆಲ್ಸ ಕೊಟ್ರು. ಸೊಸೆಂದ್ರು ಇಬ್ರು ಅಡಿಗೆ ಮನೆಗೆ ಹೋಗಿ ಈ ರೀತಿ ಮಾತಾಡ್ಕೊಳ್ತಿದ್ರು.
ಇನ್ನು ಇವರಿಗೆ ಎಷ್ಟು ಸೇವೆ ಮಾಡೋದು? ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವ ತನಕ ಪ್ರತಿದಿನ ನಮ್ಗೆ ಏನಾದ್ರೂ ಒಂದು ಕೆಲ್ಸನ ಕೊಡ್ತಾನೆ ಇರ್ತಾರೆ. ಹೌದಕ್ಕ, ಇವ್ರ ಜೊತೆ ನಮ್ಮಿಂದ ಇರ್ಲಿಕ್ಕೆ ಆಗ್ತಾ ಇಲ್ಲ. ಇದಕ್ಕೋಸ್ಕರ ನಾವು ಏನಾದ್ರೂ ಒಂದು ದಾರಿ ಮಾಡ್ಲೇಬೇಕು. ಈ ದಿನ ರಾತ್ರಿ ಇದರ ಬಗ್ಗೆ ನಾವಿಬ್ರು ಕೂತ್ಕೊಂಡು ಚರ್ಚೆ ಮಾಡೋಣ.
ಹಾಗೆ ಆ ದಿನ ರಾತ್ರಿ ಸಮಯ ರಂಗಮ್ಮನ ಮಕ್ಕಳು ಹಾಗೂ ಸೊಸೆಂದ್ರು ಎಲ್ರೂ ಮಾತಾಡ್ತಾ ಇದ್ರು. ಅವರನ್ನು ನೋಡಿ ದೊಡ್ಡ ಮಗ ರವಿ ಈ ರೀತಿ ಕೇಳ್ದ.
ಏನು ನಡೀತು? ಯಾಕೆ ನೀವು ಮುಖವನ್ನು ತಿರುಗಿಸ್ಕೊಂಡು ಕೂತಿದ್ದೀರಾ?
ನಾವು ಏನು ಅಂತ ಹೇಳೋದು? ದಿನದಿಂದ ದಿನಕ್ಕೆ ನಿಮ್ ತಾಯಿಯ ರಾಮಾಯಣ ಅಧಿಕ ಆಗ್ತಾ ಇದೆ. ಅವ್ರ ಜೊತೆ ನಮ್ಮಿಂದ ಇರ್ಲಿಕ್ಕೆ ಆಗ್ತಾನೇ ಇಲ್ಲ. ಅದು ಮಾತ್ರ ಅಲ್ಲ, ಏನೇನೋ ಪೂಜೆಗಳನ್ನ ಮಾಡಕ್ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ನಮ್ಮನ್ನೇ ಏನೇನೋ ಏರ್ಪಾಡು ಮಾಡಕ್ ಹೇಳ್ತಾರೆ. ಅದು ಮಾತ್ರನ, ಪೂಜೆಯಿಂದ ಪೂಜೆ ಮಾಡ್ಲಿಕ್ಕೆ ಬೇಕಾದ ಎಲ್ಲ ಏರ್ಪಾಡುಗಳನ್ನು ನಾವೇ ಮಾಡೋದು. ಆ ನಂತರ ಅವರು ನಿಧಾನವಾಗಿ ಬಂದು ಪೂಜೆ ಮಾಡ್ತಾರೆ. ಹೀಗೇನೇ ಇದ್ರೆ ನಮ್ಮಿಂದ ಹೇಗೆ ಇರಲು ಸಾಧ್ಯ?
ಹಾಗೆ ಸೊಸೆಂದ್ರು ಇಬ್ರು ಹೇಳಿದನ್ನ ಕೇಳಿ ಚಿಕ್ಕ ಮಗನಾದ ಗೋವಿಂದ್ ಈ ರೀತಿ ಹೇಳ್ದ.
ಅರೆ, ಈ ರೀತಿ ಚಿಂತೆ ಮಾಡಬೇಡಿ. ಆಸ್ತಿ ನಮ್ಮ ಕೈಗೆ ಬಂದ ಮೇಲೆ ಅವ್ರ ಜೊತೆ ನಮಗೇನು ಕೆಲಸ ಇದೆ?
ಆ ಕೆಲ್ಸ ಏನಿದೆಯೋ ಆದಷ್ಟು ಬೇಗ ಮಾಡ್ರಿ.
ನೋಡಿದ್ರ ಅಣ್ಣ, ಇವರು ಹೇಗೆ ಬೇಜಾರು ಮಾಡ್ತಿದ್ದಾರೆ ಅಂತ. ತಂದೆ ಹೋಗ್ತಾ ಹೋಗ್ತಾ ಆಸ್ತಿನ ತಾಯಿ ಹೆಸರಲ್ಲೇ ಬರೆದೋದ್ರು. ಅದರಿಂದ ನಾವು ಅಮ್ಮನ ಹುಷಾರಾಗಿ ನೋಡ್ಕೋಬೇಕಾಗಿತ್ತು. ನಾವು ಅಮ್ಮನ ಜೊತೆ ಆಸ್ತಿ ಭಾಗ ಮಾಡಲಿಕ್ಕೆ ಹೇಳೋಣ. ನಮ್ಮ ಹೆಸರಲ್ಲಿ ಆಸ್ತಿ ಬರೆಯಕ್ಕೆ ಹೇಳೋಣ. ಆಮೇಲೆ ಅಮ್ಮನ ಅನಾಥಾಶ್ರಮದಲ್ಲಿ ಬಿಟ್ಬಿಡೋಣ. ನನ್ನ ಆಲೋಚನೆ ಕೂಡ ಅದೇನೇ. ಆದಷ್ಟು ಬೇಗ ಕೆಲಸನ ಮಾಡೋಣ.
ಹಾಗೆ ರವೀಂದ್ರ ಹಾಗೂ ಗೋವಿಂದ್ ಇಬ್ರು ಮರುದಿನ ಬೆಳಗ್ಗೆ ರಂಗಮ್ಮನ ಹತ್ತಿರ ಹೋದ್ರು.
ಅಮ್ಮ, ನಾವಿಬ್ಬರು ಹೊಸ ವ್ಯಾಪಾರವನ್ನು ಆರಂಭಿಸೋಣ ಅಂತ ಇದ್ದೀವಿ. ನಾನು ಕೂಡ ಆಸ್ತಿ ತಗೊಬೇಕು ಅಂತ ಇದ್ದೀನಿ.
ತುಂಬಾ ಸಂತೋಷ. ಆದಷ್ಟು ಬೇಗ ನಿಮ್ಗೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರೋ ಅದ್ನ ಮಾಡಿ.
ಆದರೆ ಅಮ್ಮ, ಅದಕ್ಕೆ ತುಂಬ ಹಣ ಖರ್ಚಾಗುತ್ತೆ. ಹೇಗೋ ನಮ್ಮ ಕೈಯಲ್ಲಿ ಆಸ್ತಿ ಇದೆ. ಆ ಆಸ್ತಿನ ಭಾಗ ಮಾಡಿ ನಮ್ಮ ಹೆಸರಲ್ಲಿ ಬರೆದ್ರೆ ನಮಗೂ ಉಪಯೋಗ ಆಗುತ್ತೆ.
ಹಾಗೆ ಮಕ್ಳಿಬ್ರು ಕೇಳಿದ್ರಿಂದ ರಂಗಮ್ಮ ಆಸ್ತಿಯನ್ನ ಎರಡು ಭಾಗವಾಗಿ ಮಾಡಿ ಒಂದ್ ಭಾಗನ ದೊಡ್ಡ ಮಗನ ಹತ್ತಿರ, ಇನ್ನೊಂದ್ ಭಾಗನ ಚಿಕ್ಕ ಮಗನಿಗೂ ಕೊಟ್ರು.
ಆಸ್ತಿ ನಮ್ಮ ಕೈಗೆ ಬಂತು. ಎಷ್ಟೋ ದಿನಗಳಿಂದ ಇದಕ್ಕೇನೆ ಕಾಯ್ತಾ ಇದ್ದೋ.
ಹೌದು ರೀ, ಇನ್ನು ನಮ್ಗೆ ಏನೂ ತೊಂದ್ರೆ ಇಲ್ಲ. ನಮ್ಮ ಇಷ್ಟ ಬಂದಂಗೆ ನಾವು ಜೀವನ ಮಾಡ್ಬೋದು. ಇನ್ನೇಕೆ ನಾವು ತಡ ಮಾಡೋದು? ಇವಾಗ್ಲೇ ಅತ್ತೆನ ಮನೆಯಿಂದ ಹೊರಗಡೆ ಕಳಿಸೋಣ.
ಅವರು ಎಲ್ರೂ ಮಾತಾಡ್ತಾ ಇರೋದನ್ನ ಕೇಳಿ ರಂಗಮ್ಮ ತುಂಬಾ ಆಶ್ಚರ್ಯಪಟ್ರು. ತನ್ನ ಇಬ್ರು ಮಕ್ಕಳು ಸೊಸೆಯಂದಿರು ಆ ರೀತಿ ಮಾತಾಡ್ದನ್ನ ಪಾಪ ರಂಗಮ್ಮನಿಂದ ಸ್ವಲ್ಪನೂ ತಡ್ಕೊಳಕ್ಕಾಗ್ಲಿಲ್ಲ.
ಏನ್ ಮಾತಾಡ್ತೀರಾ ನೀವು? ನನ್ನ ಮನೆಯಿಂದ ಹೊರಗಡೆ ಕಳಿಸ್ತೀರಾ?
ಅಯ್ಯೋ, ಹೇಗಮ್ಮ ನಾವು ಹಾಗೆ ಮಾಡ್ತೀವಿ? ನಿಮ್ಮನ್ನ ಮನೆಯಿಂದ ಹೊರಗೆ ಕಳ್ಸಲ್ಲ. ದಯವಿಟ್ಟು ನೀವೇ ಮನೆ ಬಿಟ್ಟು ಹೊರಗಡೆ ಹೋಗಿ. ಊರ ಹೊರಗಡೆ ಸ್ವಲ್ಪ ನಮಗೆ ಜಾಗ ಇದೆ ಅಲ್ವಾ, ಅಲ್ಲಿ ಒಂದು ಗುಡಿಸಲು ಮನೆ ಕೂಡ ಇದೆ. ಆ ಗುಡಿಸಲಲ್ಲಿ ನೀವು ಹೋಗಿ ಜೀವನ ಮಾಡಿ.
ಹೆತ್ತ ತಾಯಿ ಜೊತೆ ಮಾತಾಡುವ ಮಾತಾ ಇದು? ನೀವ್ ಈ ರೀತಿ ನಡ್ಕೋತೀರಾ ಅಂತ ನನ್ ಕನ್ಸಲ್ಲೂ ಆಲೋಚನೆ ಮಾಡಿಲ್ಲ. ಇದಕ್ಕೇನಾ ಏನೋ ಮಾಯದ ಮಾತೆಲ್ಲ ಹೇಳಿ ಆಸ್ತಿಯನ್ನು ಭಾಗ ಮಾಡಿದ್ರಿ?
ನಾವೇನು ಮಾಡೋದಮ್ಮ, ದಿನದಿಂದ ದಿನಕ್ಕೆ ನಿಮ್ಮ ತಲೆನೋವು ಜಾಸ್ತಿ ಆಗ್ತಿದೆ. ನೀವು ಮನೇಲಿದ್ದರೆ ನೆಮ್ಮದಿಯಾಗಿ ಇರಲಿಕ್ಕಾಗಲ್ಲ. ತಿಂಗಳು ತಿಂಗಳು ನಿಮಗೆ ಸ್ವಲ್ಪ ಹಣ ಕೊಡ್ತೀವಿ. ದಯವಿಟ್ಟು ನೀವು ಊರ ಹೊರಗಡೆ ಇರುವ ಗುಡಿಸಲ ಮನೆಗೆ ಹೋಗಿ.
ಮಕ್ಕಳು ಆ ರೀತಿ ಮಾತಾಡಿದನ್ನ ನೋಡಿ ರಂಗಮ್ಮ ತುಂಬಾ ಬೇಜಾರಿಂದ ಮನೆಯಿಂದ ಹೊರಗಡೆ ಬಂದ್ರು. ಊರಿನ ಗಡಿಯಲ್ಲಿರುವ ಚಿಕ್ಕ ಜಾಗದಲ್ಲಿರುವ ಚಿಕ್ಕ ಗುಡಿಸಲಿಗೆ ಹೋಗಿ ಅವರು ಅಲ್ಲಿ ಕಷ್ಟಪಟ್ಟು ಅವ್ರ ಜೀವನಾನ ಬಾಳ್ತಾ ಇದ್ರು.
ನಿನ್ನೆ ತನಕ ನಾನು ತುಂಬಾ ಶ್ರೀಮಂತೆಯಾಗಿದ್ದೆ, ಆದ್ರೆ ಇವತ್ತು ಎಲ್ಲರಿಗಿಂತ ತುಂಬಾ ಬಡತನದಲ್ಲಿ ಜೀವನ ಮಾಡ್ತಿದ್ದೀನಿ. ಊರ ಹೊರಗಡೆ ಅನಾಥೆ ರೀತಿ ಗುಡಿಸಲಲ್ಲಿದ್ದೀನಿ.
ಹಾಗಂತ ಹೇಳಿ ರಂಗಮ್ಮ ಬೇಜಾರ್ ಮಾಡ್ಕೊಳ್ತಾ ಇದ್ದಾಗ ಆ ಕಡೆ ಬರ್ತಾ ಇದ್ದ ಜಮುನಾ ರಂಗಮ್ಮನ ಹತ್ತಿರ ಹೋಗಿ,
ಏನಜ್ಜಿ, ನಿಮ್ಮ ಪರಿಸ್ಥಿತಿ ಹೀಗಾಗ್ಬಿಟ್ಟಿದೆ? ಏನು ಅಂತ ಹೇಳೋದು, ನನ್ನ ಪರಿಸ್ಥಿತಿ ಹೀಗಾಗುತ್ತೆ ಅಂತ ಕನ್ಸಲ್ಲೂ ಆಲೋಚನೆ ಮಾಡ್ಲಿಲ್ಲ. ಇದೆಲ್ಲ ಸರಿ, ಇನ್ನು ಸ್ವಲ್ಪ ದಿನದಲ್ಲಿ ನವರಾತ್ರಿ ಹಬ್ಬ ಆರಂಭ ಆಗ್ತಿದೆ. ನೀವು ಪ್ರತಿ ವರ್ಷ ನವರಾತ್ರಿ ಪೂಜೆಯನ್ನು ತುಂಬಾ ವೈಭೋಗದಿಂದ ಮಾಡ್ತಾ ಇದ್ರಿ. ಅದು ಮಾತ್ರನಾ, ಊರಿನ ಜನರನ್ನೆಲ್ಲ ಕರೆದು ಅವರಿಗೆ ಅನ್ನದಾನವನ್ನು ಕೂಡ ಮಾಡ್ತಾ ಇದ್ರಿ. ಇವಾಗ ಇನ್ ಮುಂದೆ ಏನ್ ಮಾಡ್ತೀರಾ? ಅಯ್ಯೋ, ಇವಾಗ ನನಗೆ ಯಾವ ರೀತಿ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನಿಜಾನೇ, ಇಷ್ಟು ವರ್ಷ ನವರಾತ್ರಿ ಹಬ್ಬದಲ್ಲಿ ನಾನು ಊರಿನ ಜನರಿಗೆ ಅನ್ನದಾನ ಮಾಡ್ತಾ ಇದ್ದೆ. ಈ ರೀತಿ ಪರಿಸ್ಥಿತಿ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಹಾಗೆ ರಂಗಮ್ಮ ಬೇಜಾರ್ ಮಾಡ್ಕೊಳ್ತಾ ಇದ್ರು. ಊರಿನಲ್ಲಿ ಈ ವಿಷಯ ತಿಳ್ಕೊಂಡು ಸುಮಾರು ಜನ ಬಂದು ರಂಗಮ್ಮನ ಹತ್ತಿರ ಮಾತಾಡಿ ಹೋಗ್ತಾ ಇದ್ರು. ಆದ್ರೆ ರಂಗಮ್ಮನಿಗೆ ಮಾತ್ರ ನವರಾತ್ರಿ ಹಬ್ಬನ ಹೇಗೆ ಆಚರಿಸೋದು ಅಂತ ಏನೂ ಅರ್ಥ ಆಗ್ಲೇ ಇಲ್ಲ.
ಅಮ್ಮ, ಇನ್ನು ಎರಡು ದಿನದಲ್ಲಿ ನವರಾತ್ರಿ ಹಬ್ಬ ಆರಂಭವಾಗ್ತಾ ಇದೆ. ನನ್ ಜೊತೆ ಒಂದು ನಯಾ ಪೈಸಾ ಕೂಡ ಇಲ್ಲ. ನನ್ನ ಮನೆಯಿಂದ ಹೊರಗಡೆ ಕಳಿಸಿದ ನನ್ನ ಮಕ್ಕಳತ್ರ ಹೋಗಿ ಹಣಕ್ಕೋಸ್ಕರ ಕೈ ಚಾಚಲ್ಲ. ಅದಕ್ಕೆ ಅಂತ ನಾನು ಪೂಜೆ ಮಾಡದೇ ಇರೋದಿಲ್ಲ. ನೀವೇ ನನಗೆ ಏನಾದರೂ ಒಂದು ದಾರಿ ತೋರಿಸ್ಬೇಕು.
ಹಾಗೆ ರಂಗಮ್ಮ ದುರ್ಗಾಮಾತೆಯ ಹತ್ತಿರ ಬೇಡ್ಕೊಳ್ತಾ ಇದ್ರು. ಇದೆಲ್ಲವನ್ನು ದುರ್ಗಾಮಾತೆನೂ ನೋಡ್ತಾನೇ ಇದ್ರು. ಮರುದಿನ ಬೆಳಗ್ಗೆ ರಂಗಮ್ಮನಿಗೋಸ್ಕರ ದುರ್ಗಮ್ಮ ಕೈಲಾಸದಿಂದ ಭೂಲೋಕಕ್ಕೆ ಬಂದು ಸಾಧಾರಣ ಸ್ತ್ರೀಯ ರೂಪಕ್ಕೆ ಬದಲಾಗಿ ರಂಗಮ್ಮನ ಮನೆಗೆ ಹೋದ್ರು.
ಏನಮ್ಮ, ಯಾಕೆ ನೀವು ಚಿಂತೆ ಮಾಡ್ತಿದ್ದೀರಾ? ಏನು ಅಂತ ಹೇಳದಮ್ಮ, ನನಗೆ ಎಷ್ಟೋ ತೊಂದರೆಗಳಿದೆ. ಹೌದು, ನೀನ್ ಯಾರಮ್ಮ? ಇದಕ್ಕೆ ಮುಂಚೆ ಈ ಊರಲ್ಲಿ ನಾನ್ ನಿನ್ನ ನೋಡ್ಲೇ ಇಲ್ವಲ್ಲ. ನನ್ನ ಹೆಸರು ಕಲ್ಯಾಣಿ, ನಾನು ಇದೇ ಊರಿನವಳು. ನಾನು ಪದೇ ಪದೇ ಹೊರಗಿನ ಊರಿಗೆ ಹೋಗಿ ಬರ್ತಾ ಇದ್ದೆ. ಇಷ್ಟಕ್ಕೂ ನಿಮ್ಮ ಚಿಂತೆಯ ಬಗ್ಗೆ ನೀವು ಏನು ವಿಷಯವನ್ನು ನನಗೆ ಹೇಳಲೇ ಇಲ್ಲ.
ಹಾಗಂತ ಕಲ್ಯಾಣಿ ಕೇಳಿದಾಗ ರಂಗಮ್ಮ ಏನೇ ನಡೀತೋ ಎಲ್ಲಾನು ಹೇಳಿದ್ರು. ಹಾಗೇನೆ ನವರಾತ್ರಿ ಹಬ್ಬನ ಹೇಗೆ ಆಚರಿಸೋದು ಅಂತ ಗೊತ್ತಿಲ್ಲ ಅಂತಾನು ಬೇಜಾರ್ ಮಾಡ್ಕೊಂಡ್ರು.
ಅಷ್ಟೇನಾ? ಇಷ್ಟಕ್ಕೂ ಯಾರಾದ್ರೂ ಇಷ್ಟೊಂದು ಬೇಜಾರ್ ಮಾಡ್ತಾರಾ? ನಾನು ಹೇಳೋದ್ನ ಕೇಳ್ಕೊಳ್ಳಿ. ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಪೂಜೆಯನ್ನು ಮಾಡ್ತಾರೆ. ಶ್ರೀಮಂತಿಕೆಯಿಂದ ಇರುವಾಗ ನೀವು ನಿಮ್ಮ ಅಂತಸ್ತಿಗೆ ತಕ್ಕಂಗೆ ಪೂಜೆ ಮಾಡಿದ್ರಿ. ಇವಾಗ ನಿಮ್ಮ ಪರಿಸ್ಥಿತಿ ಕೂಡ ಬದಲಾಗಿದೆ. ಇವಾಗ ನೀವು ಬಡವಿಯಾಗಿದ್ದೀರಿ. ಇವಾಗ ನಿಮ್ಮ ಕೈಯಲ್ಲಿ ಏನಿದೆಯೋ ಅದರಲ್ಲೇ ನೀವು ಪೂಜೆಯನ್ನು ಮಾಡಿ. ನನ್ ಜೊತೆ ಏನೂ ಇಲ್ಲ. ಉಟ್ಟ ಬಟ್ಟೆಯಲ್ಲೇ ನನ್ನ ಮನೆಯಿಂದ ಆಚೆ ಹಾಕ್ಬಿಟ್ರು. ನನ್ ಜೊತೆ ತಾಯಿಯ ವಿಗ್ರಹ ಮಾತ್ರ ಇರೋದು. ಆದ್ರೆ ದೀಪ ಇಡ್ಲಿಕ್ಕೆ ಕೂಡ ನನ್ನ ಕೈಯಲ್ಲಿ ಒಂದು ದೀಪನೂ ಇಲ್ಲ. ನಾನು ಯಾವಾಗ್ಲೂ ಬೆಳ್ಳಿಯ ದೀಪವನ್ನೇ ಬೆಳಗಿಸ್ತಾ ಇದ್ದೆ. ಯಾವಾಗ್ಲೂ ಬೆಳ್ಳಿಯ ದೀಪವನ್ನೇ ಬೆಳಗಿಸ್ಬೇಕು ಅಂತ ಏನೂ ಇಲ್ಲ. ಮಣ್ಣಿನಿಂದ ಮಾಡಿದ ದೀಪವನ್ನು ಬೆಳಗಿಸಬಹುದು. ಇಲ್ಲವಾದರೆ ಸಾಧಾರಣವಾದ ಬತ್ತಿಯಿಂದ ದೀಪವನ್ನು ಕೂಡ ಬೆಳಗಿಸಬಹುದು. ಅರಿಶಿನ ಕುಂಕುಮ ಮುಖ್ಯವಾಗಿರಬೇಕು. ಪ್ರತಿದಿನ ವಿಧ ವಿಧವಾದ ನೈವೇದ್ಯವನ್ನು ಮಾಡಿ ಪೂಜೆ ಮಾಡ್ತಿದ್ದೆ. ಆದ್ರೆ ಈ ಸಲ ನಾನು ಏನ್ ಮಾಡೋದು? ತಾಯಿ ಪ್ರತಿದಿನ ವಿಧ ವಿಧವಾದ ನೈವೇದ್ಯವನ್ನು ಕೇಳುವುದಿಲ್ಲ. ಇಲ್ಲಿ ನೋಡಿ, ನಿಮ್ಮ ಮನೆಯ ಮುಂದೆ ಇಷ್ಟೊಂದು ಸುಂದರವಾದ ದಾಳಿಂಬೆಯ ಮರವಿದೆ. ಇದರಿಂದ ಪ್ರತಿದಿನ ಒಂದೊಂದು ಹಣ್ಣನ್ನು ಕುಯ್ದು ನೈವೇದ್ಯವಾಗಿ ಪೂಜೆ ಮಾಡಿ. ನಿಮ್ಮ ಆಲೋಚನೆ ಚೆನ್ನಾಗಿದೆಯಮ್ಮ. ಆದರೆ ನನ್ನ ಬಳಿ ದೇವರ ಪ್ರತಿಮೆ ಎನ್ನುವುದೇ ಇಲ್ಲ. ನನ್ನ ಮನೆಯ ಮುಂದೆ ನಿಂಬೆಹಣ್ಣಿನ ಮರವಿದೆ, ಆದರೆ ಹೂವಿನ ಗಿಡವೇ ಇಲ್ಲ. ನೀವು ಚಿಂತೆ ಮಾಡಬೇಡಿ. ಬೆಳಗ್ಗೆ ಆಗುವಷ್ಟರಲ್ಲಿ ಮಣ್ಣಿನಿಂದ ವಿಗ್ರಹವನ್ನು ಮಾಡಿಕೊಡ್ತೀನಿ, ಬತ್ತಿಯಿಂದ ದೀಪವನ್ನು ಮಾಡಿಕೊಡ್ತೀನಿ, ಹಾಗೇನೆ ಗಿಡವನ್ನು ಕೂಡ ನೆಡುತ್ತೇನೆ.
ಹಾಗಂತ ಹೇಳಿ ಕಲ್ಯಾಣಿ ತಕ್ಷಣ ಮಣ್ಣು ತಗೊಂಡ್ ಬಂದು ಅದರಲ್ಲಿ ಮಣ್ಣಿನ ದೀಪಗಳನ್ನ ತಯಾರು ಮಾಡಿದ್ಲು. ಹತ್ತಿಯಿಂದ ತಿರಿಗಳನ್ನು ತಯಾರು ಮಾಡಿದ್ಲು. ಹಾಗೇನೆ ಒಂದು ಗುಲಾಬಿ ಹೂ ಗಿಡನ ತಗೊಂಡ್ ಬಂದು ಮನೆ ಮುಂದ್ಗಡೆ ಇಟ್ಲು.
ತುಂಬಾ ಧನ್ಯವಾದಗಳಮ್ಮ. ಎಲ್ಲಿಂದ ಬಂದೆ ಅಂತ ಗೊತ್ತಿಲ್ಲ, ಆದ್ರೆ ನನ್ನ ಸಮಸ್ಯೆಗೆ ಪರಿಹಾರವನ್ನು ನೀಡಿದೆ. ನಾವು ಇವತ್ತೇ ತಾನೇ ಗಿಡವನ್ನು ನಟ್ಟಿದ್ದು, ನಾಳೆಯಷ್ಟರಲ್ಲಿ ಇದರಲ್ಲಿ ಹೂ ಬಿಡುತ್ತಾ? ಆ ತಾಯಿಯ ಮೇಲೆ ಭಕ್ತಿಯನ್ನಿಡಿ, ಖಂಡಿತವಾಗಿ ನಾಳೆಗೆ ಹೂ ಬರುತ್ತೆ.
ಹಾಗಂತ ಹೇಳಿ ಕಲ್ಯಾಣಿ ಅಲ್ಲಿಂದ ಹೋಗ್ಬಿಟ್ರು.
ನನ್ನ ಸಮಸ್ಯೆಗೆ ಪರಿಹಾರ ಸಿಕ್ತು. ಇನ್ನು ನವರಾತ್ರಿಯನ್ನು ಭಕ್ತಿಯಿಂದ ಆಚರಣೆ ಮಾಡ್ತೀನಿ.
ಹೀಗಿರುವಾಗ ನವರಾತ್ರಿ ಹಬ್ಬ ಶುರುವಾಯಿತು. ರಂಗಮ್ಮ ಮುಂಜಾನೆನೇ ಎದ್ದು ಸ್ನಾನ ಮಾಡಿ ತನ್ನ ಹತ್ರ ಇರುವ ದುರ್ಗಾಮಾತೆಯ ಫೋಟೋನ ಒಂದು ಪೀಠದ ಮೇಲೆ ಇಟ್ಟು ಅರ್ಶಿನ ಕುಂಕುಮದಿಂದ ಅಲಂಕಾರ ಮಾಡಿ ಕಲ್ಯಾಣಿ ಮಾಡಿಕೊಟ್ಟ ಆ ಮಣ್ಣಿನ ದೀಪದಲ್ಲಿ ದೀಪನೂ ಕತ್ಸಿ ಇಟ್ರು. ಆಮೇಲೆ ಒಂದು ಸೀಬೆ ಹಣ್ಣನ್ನು ತಗೊಂಡ್ ಬಂದಿಟ್ರು. ಹೂ ತಗೊಂಡ್ ಬರೋದಕ್ಕೋಸ್ಕರ ರಂಗಮ್ಮ ಮನೆ ಹೊರಗಡೆ ಹೋಗಿ ನೋಡಿದಾಗ,
ಅರೆ, ಎಲ್ಲಾನೂ ಮಾಡಿದೆ, ಆದರೆ ಈ ಗಿಡದಿಂದ ಒಂದು ಹೂ ಕೂಡ ಬೆಳೆದಿಲ್ಲ. ಆ ತಾಯಿ ಈ ಗಿಡದಿಂದ ಪ್ರತಿಯೊಂದು ದಿನ ಹೂ ಬೆಳೆಯುತ್ತೆ ಅಂತ ಹೇಳಿದ್ಲು. ಆ ತಾಯಿಯ ಮೇಲೆ ನಂಬಿಕೆಯನ್ನು ಇಡಿ ಅಂತ ಹೇಳಿದ್ಲು. ಆದರೆ ಈ ಗಿಡದಲ್ಲಿ ಒಂದು ಹೂ ಕೂಡ ಬೆಳೆಯಲಿಲ್ಲ.
ಹಾಗೆ ಅಂದ್ಕೊಂಡು ರಂಗಮ್ಮ ಬೇಜಾರ್ ಮಾಡ್ಕೊಳ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಆ ಗುಲಾಬಿ ಗಿಡದಲ್ಲಿ ಒಂದು ಗುಲಾಬಿ ಪ್ರತ್ಯಕ್ಷವಾಯಿತು.
ಹೂ ಬರ್ಬೇಕು ಅಂದ್ರೆ ಮೊದಲು ಮೊಗ್ಗಾಗ್ಬೇಕು. ಆದರೆ ಈ ಗಿಡದಲ್ಲಿ ಮೊಗ್ಗೆ ಆಗದೆ ಒಂದೇ ಸಲ ಹೂ ಬಂದಿದೆ. ಇದು ನಿಜವಾಗ್ಲೂ ಒಂದು ಅದ್ಭುತವಾದ ಗಿಡ. ಇದೇನೋ ಮಾಯ ಮಂತ್ರದ ಗಿಡವಾಗಿ ಕಾಣುತ್ತಿದೆ. ಈ ಗಿಡವನ್ನು ಕೊಟ್ಟ ಆ ತಾಯಿ ಯಾರು?
ಹಾಗಂತ ಅನ್ಕೊಂಡೆ ರಂಗಮ್ಮ ಆ ಗುಲಾಬಿ ಹೂವನ್ನ ಕಿತ್ಕೊಂಡು ಹೋಗಿ ದುರ್ಗಾಮಾತೆಯ ಫೋಟೋ ಮುಂದ್ಗಡೆ ಇಟ್ರು. ಆವಾಗ್ಲೇ ರಂಗಮ್ಮನ ಮನೆಯಲ್ಲಿ ದುರ್ಗಾಮಾತೆ ಪ್ರತ್ಯಕ್ಷವಾದ್ರು.
ನಾನು ಹೇಳಿದೆ ಅಲ್ವಾ, ಖಂಡಿತವಾಗಿ ಹೂ ಬಿಡುತ್ತೆ ಅಂತ. ನಾನು ಹೇಳಿರುವ ಮಾತು ಯಾವಾಗಲೂ ತಪ್ಪುವುದಿಲ್ಲ. ಸರಿಯಾ ರಂಗಮ್ಮ? ಹಾಗಾದ್ರೆ ನಿನ್ನೆ ನನಗೋಸ್ಕರ ಬಂದಿದ್ದು ನೀವೇನಾ ತಾಯಿ? ಹೇಗೆ ಪೂಜೆ ಮಾಡ್ತೀನೋ ಅಂತ ನಾನು ಗೊಂದಲದಲ್ಲಿರುವಾಗ ನನ್ನ ಮನೆಗೆ ಬಂದು ನನಗೆ ಪರಿಹಾರವನ್ನು ಕೊಟ್ಟವಳು ನೀನೇನಾ ತಾಯಿ? ತುಂಬಾ ಧನ್ಯವಾದಗಳು ತಾಯಿ.
ತಕ್ಷಣ ರಂಗಮ್ಮ ದುರ್ಗಾಮಾತೆಯ ಪಾದಗಳಲ್ಲಿ ಬಿದ್ರು.
ರಂಗಮ್ಮ, ಎಷ್ಟೋ ವರ್ಷಗಳಿಂದ ನೀನು ನನಗೆ ಪೂಜೆ ಮಾಡುತ್ತಿದ್ದೀಯಾ. ನೀನು ಕಷ್ಟದಲ್ಲಿದ್ದೀಯಾ, ಅದಕ್ಕೇನೆ ನಿನಗೆ ಸಹಾಯ ಮಾಡಲೆಂದು ನಾನೇ ಬಂದೆ. ನಿನ್ನ ಮಕ್ಕಳು ಪಾಪ ಮಾಡಿದವರು, ಅವರ ಬಗ್ಗೆ ನೀನು ಆಲೋಚನೆ ಮಾಡಬೇಡ. ನಾನು ನಿನಗೋಸ್ಕರ ಒಂದು ಹಸುವನ್ನು ನೀಡುತ್ತೇನೆ. ಆ ಹಸು ಪ್ರತಿದಿನ ನಿನಗೆ ಹಾಲನ್ನು ಕೊಡುತ್ತೆ. ಆ ಹಾಲಿನಿಂದ ವ್ಯಾಪಾರ ಮಾಡಿ ಸಂತೋಷವಾಗಿ ಜೀವನ ಮಾಡು.
ಹಾಗೆ ದುರ್ಗಮ್ಮ ತನ್ನ ಬಡಭಕ್ತಿಗೆ ಸಹಾಯ ಮಾಡೋದಕ್ಕೋಸ್ಕರ ಒಂದು ಹಸುವನ್ನ ಕೊಟ್ಟೋದ್ರು. ಆ ಹಸು ಹಾಲ್ ಮಾರ್ಕೊಂಡು ರಂಗಮ್ಮ ಅವ್ರ ಜೀವನನ ಚೆನ್ನಾಗಿ ಬಾಳ್ತಾ ಇದ್ರು. ಆ ದಿನ ganesh chaturthi ಹಬ್ಬ. ಕೈಲಾಸ ಇಡೀ ganesh chaturthi ಹಬ್ಬಕ್ಕೆ ಏರ್ಪಾಡುಗಳು ನಡೀತಿತ್ತು. ದೇವಿ ಪಾರ್ವತಿ ಗಣೇಶನಿಗೆ ತುಂಬಾನು ಇಷ್ಟವಾದ ಎಲ್ಲಾ ತರದ ತಿಂಡಿಗಳನ್ನ ಮಾಡ್ತಾ ಇದ್ರು. ಅದರಲ್ಲೂ ಮುಖ್ಯವಾಗಿ ಗಣೇಶನಿಗೆ ತುಂಬಾನು ಇಷ್ಟವಾದ ಲಡ್ಡುಗಳನ್ನ ಸಾವಿರ ಸಾವಿರ ಗಟ್ಲೆ ಮಾಡ್ತಾ ಇದ್ರು. ದೇವಿ ಪಾರ್ವತಿ ಲಡ್ಡು ಮಾಡ್ತಾ ಇದ್ದಾಗ ಆ ಸುವಾಸನೆ ಕೈಲಾಸದಲ್ಲಿ ಇಡೀ ಹರಡ್ತಾ ಇತ್ತು.
ಬಾ ವಿನಾಯಕ ಬಾ, ಇವತ್ತು ನಿನ್ನ ಹುಟ್ಟುಹಬ್ಬ. ಅದಕ್ಕೋಸ್ಕರ ನಾನು ಸಿಹಿ ತಿಂಡಿಯನ್ನು ಮಾಡಿದ್ದೀನಿ. ಅದರಲ್ಲೂ ಈ ಲಡ್ಡು ನೋಡು, ತುಂಬಾ ರುಚಿಕರವಾಗಿದೆ. ನಿನಗೋಸ್ಕರ ತುಪ್ಪ ಬೆಣ್ಣೆ ಎಲ್ಲ ಮಾಡಿ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ.
ಅಮ್ಮ, ನೀನು ಮಾಡಿದ ಲಡ್ಡಿನ ವಾಸನೆಯಿಂದ ನನ್ನ ಹೊಟ್ಟೆ ತುಂಬಿತು. ಇವತ್ತು ನೀವು ಮಾಡಿರುವ ಲಡ್ಡನ್ನು ನಾನು ಪೂರ್ತಿಯಾಗಿ ತಿನ್ನುತ್ತೀನಿ. ದೇವಿ, ಅವನ ಹಸಿವಿನ ಬಗ್ಗೆ ನಿನಗೆ ಗೊತ್ತು ತಾನೆ? ನೀನು ಮಾಡಿದ ಇಷ್ಟೊಂದು ಲಡ್ಡು ಅವನಿಗೆ ಒಂದು ಹೊತ್ತಿಗೆ ಸರಿಯಾಗುತ್ತೆ. ಅವನ ಹೊಟ್ಟೆ ತುಂಬ ದೊಡ್ಡದು. ತಂದೆಯೇ, ನೀವು ನನ್ನ ತಮಾಷೆ ಮಾಡುತ್ತಿದ್ದೀರಾ? ನನ್ನ ಹೊಟ್ಟೆ ದೊಡ್ಡದಲ್ಲ, ನಾನು ಈ ಲೋಕದಲ್ಲಿ ಇರುವುದರಿಂದ ಹಾಗೆ ಕಾಣಿಸುತ್ತಿದೆ.
ಸ್ವಾಮಿ, ನನ್ನ ಮಗನಿಗೆ ಏನು ಹೇಳಬೇಡಿ, ಅವನು ನನ್ನ ಮುದ್ದಿನ ಮಗ. ಬಾಪ, ನಾನೇ ನನ್ನ ಕೈಯಾರೆ ನಿನಗೆ ತಿನ್ನಿಸ್ತೀನಿ.
ಹಾಗಂತ ಹೇಳಿ ದೇವಿ ಪಾರ್ವತಿ ಗಣೇಶನನ್ನ ಅವರ ಮಡಿಲಿನಲ್ಲಿ ಕೂರಿಸ್ಕೊಂಡು ಅವ್ರ ಕೈಯಾರೆ ಗಣೇಶನಿಗೆ ಲಡ್ಡುನ ಕೊಡ್ತಾ ಇದ್ರು. ಗಣೇಶನು ಲೆಕ್ಕ ಮಾಡಿ ನೋಡದೆ ಎಲ್ಲಾ ಲಡ್ಡುಗಳನ್ನ ತಿನ್ನಕ್ಕೆ ಶುರು ಮಾಡ್ದ. ಒಂದು, ಹತ್ತು, ನೂರು, ಸಾವಿರ ಅಂತ ಎಲ್ಲಾ ಲಡ್ಡುಗಳನ್ನ ತಿನ್ನಕ್ಕೆ ಶುರು ಮಾಡ್ದ. ಹಾಗೆ ಸ್ವಲ್ಪ ಸಮಯದಲ್ಲಿ ಒಂದು ಲಡ್ಡು ಕೂಡ ಉಳಿಯದೆ ಎಲ್ಲ ಲಡ್ಡುಗಳನ್ನ ತಿಂದ. ಹಾಗೆ ಗಣೇಶನ ಹೊಟ್ಟೆ ತುಂಬಾನು ದೊಡ್ಡದಾಗ್ತಾ ಇತ್ತು.
ಅಮ್ಮ, ತುಂಬ ಸಂತೋಷ. ನನ್ನ ಹೊಟ್ಟೆ ತುಂಬಿ ಹೋಗಿದೆ, ನನ್ನಿಂದ ನಡೆಯಲು ಸಾಧ್ಯವಿಲ್ಲ. ನೋಡಿದ್ಯಾ ಪಾರ್ವತಿ, ಅವನ ಹಸಿವು? ಇವಾಗ ಅವನಿಂದ ನಡೆಯಲು ಸಾಧ್ಯವಿಲ್ಲ. ಅವನನ್ನು ಯಾರಾದರೂ ಎತ್ತಿಕೊಳ್ಳಬೇಕು. ಇಲ್ಲ ತಂದೆಯೇ, ನಾನು ನಡಿತೀನಿ. ನನ್ನ ಮಿತ್ರ ಮೂಷಿಕ ಇದ್ದಾನಲ್ವಾ, ಅವನಿಂದ ನಾನು ಮೂರು ಲೋಕವನ್ನು ಸುತ್ತಿ ಬರುತ್ತೀನಿ.
ಆ ದಿನ ಹುಣ್ಣಿಮೆ. ಆಕಾಶದಲ್ಲಿ ಚಂದ್ರ ಅವನ ಸಂಪೂರ್ಣವಾದ ಬೆಳಕಿನೊಂದಿಗೆ ಬೆಳ್ಳಿ ತಟ್ಟೆ ತರ ಹೊಳಿತಾ ಇದ್ದ. ಕೈಲಾಸ ಇಡೀ ಅವನ ಬೆಳಕೇ ಇತ್ತು. ಈ ಕಡೆ ಗಣೇಶ ಆಹಾರ ಜೀರ್ಣ ಆಗೋದಕ್ಕೋಸ್ಕರ ತನ್ನ ಸ್ನೇಹಿತನಾದ ಮೂಷಿಕನ ಮೇಲೆ ಕೂತ್ಕೊಂಡು ಅವನು ಸುಮ್ನೆ ಹೋಗ್ತಾ ಇದ್ದ.
ಸ್ವಾಮಿ, ಸ್ವಲ್ಪ ನಿಧಾನವಾಗಿ ನಡೀತೀನಿ. ಇವತ್ತು ನೀವು ತುಂಬಾನೇ ಭಾರವಾಗಿದ್ದೀರಾ. ಹೊಟ್ಟೆ ತುಂಬ ಊಟ ಮಾಡಿ ನಿಮ್ಮ ಹೊಟ್ಟೆ ನನ್ನ ಬೆನ್ನಿಗೆ ತಡಿತಾ ಇದೆ.
<laughs> ಅದೆಲ್ಲ ಪರವಾಗಿಲ್ಲ ಮಿತ್ರ, ಇವತ್ತು ಹಬ್ಬ ಅಲ್ವಾ, ಅದಕ್ಕೇನೆ ಸ್ವಲ್ಪ ಜಾಸ್ತಿ ತಿಂದ್ಬಿಟ್ಟೆ. ನೀನು ನನ್ನ ಭಾರವನ್ನಲ್ಲ, ನನ್ನ ಪ್ರೀತಿನ ಹೊರ್ತಾ ಇದ್ದೀಯ. ನಿನಗೆ ಪುಣ್ಯ ಸಿಗುತ್ತೆ.
ಸ್ವಾಮಿ, ಅದು ಸರಿ, ಆದರೆ ನನಗೆ ದಾರಿ ಸರಿಯಾಗಿ ಕಾಣದೆ ನಡೆಯಲು ಸಾಧ್ಯವಾಗ್ತಾ ಇಲ್ಲ. ಇವತ್ತು ಆ ಚಂದ್ರ ಯಾಕೋ ತುಂಬ ಗರ್ವದಲ್ಲಿದ್ದಾನೆ.
ಹೌದು, ಅವನಿಗೆ ಅವನ ಸೌಂದರ್ಯ, ಅವನ ಬೆಳಕು ಗರ್ವವನ್ನು ತಂದಿದೆ. ಆ ಗರ್ವ ಒಳ್ಳೆಯದಲ್ಲ, ಯಾವಾಗಿದ್ರೂ ಕೆಟ್ಟದ್ದೇ.
ಗಣೇಶ ಹಾಗೂ ಮೂಷಿಕ ಇಬ್ರು ಆ ರೀತಿ ಮಾತಾಡ್ಕೊಂಡು ಹೋಗ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ದಾರಿಯಲ್ಲಿ ಒಂದು ಹಾವು ಬಂತು. ಆವಾಗ ಮೂಷಿಕ ಆ ದೊಡ್ಡ ಹಾವನ್ನು ನೋಡಿ ತುಂಬಾನು ಹೆದರ್ದ. ಮೂಷಿಕ ಆ ಹಾವನ್ನು ನೋಡಿ
ಅಯ್ಯೋ, ಹಾವು ಹಾವು ಸ್ವಾಮಿ, ಹಾವುನ ಹಿಡೀರಿ.
ಹಾಗಂತ ಹೇಳಿ ಅಲ್ಲಿಂದ ಅವನು ತಕ್ಷಣ ಓಡೋಕೆ ಶುರು ಮಾಡ್ದ. ಆದ್ರೆ ಇದ್ಯಾವುದೋ ಗೊತ್ತಿಲ್ಲದೆ ಮೂಷಿಕ ಆ ಕಡೆ ಹೋದಾಗ ಗಣೇಶ ಇದ್ದಕ್ಕಿದ್ದಂತೆ ಮೂಷಿಕನ ಮೇಲಿಂದ ಕೆಳಗಡೆ ಬಿದ್ದ. ಆವಾಗ ಅವನ ಹೊಟ್ಟೆ ಒಡೆದೋಗಿ ಒಳಗಡೆ ಇದ್ದ ಲಡ್ಡುಗಳು ಎಲ್ಲಾನು ಹೊರಗಡೆ ಬಂದು ಬಿದ್ದೋಯ್ತು. ಪಾಪ ಗಣೇಶ ತುಂಬಾನು ಬೇಜಾರ್ ಮಾಡ್ಕೊಳ್ತಿದ್ದ.
ಅಯ್ಯೋ, ನನ್ನ ಲಡ್ಡೆಲ್ಲ ಕೆಳಗೆ ಬಿದ್ದೋಯ್ತು, ನನ್ನ ಹೊಟ್ಟೆ ಒಡೆದೋಯ್ತು, ಎಷ್ಟೊಂದು ಅವಮಾನವಾಗಿದೆ.
ಹಾಗೆ ಗಣೇಶನಿಗೆ ಆ ನೋವಿಗಿಂತ ಅವಮಾನನೇ ತುಂಬಾನು ಹೆಚ್ಚಾಗ್ತಾ ಇತ್ತು. ಆದ್ರಿಂದ ತಕ್ಷಣ ಕೆಳಗಡೆ ಬಿದ್ದಿರುವ ಲಡ್ಡುಗಳನ್ನೆಲ್ಲ ಒಂದು ಚೀಲದಲ್ಲಿ ತೆಗೆದು ಹಾಕೊಂಡ. ಹಾಗೇನೆ ಅಲ್ಲೇ ಇದ್ದ ಹಾವನ್ನ ತೆಗೆದು ಅವನ ಹೊಟ್ಟೆಗೆ ಒಂದು ಹಗ್ಗದ ತರ ಅದನ್ನ ಕಟ್ಕೊಂಡ. ಇಲ್ಲಿ ನಡೀತಾ ಇರುವ ಈ ಘಟನೆ ಎಲ್ಲವನ್ನ ಚಂದ್ರ ಆಕಾಶದಿಂದ ನೋಡಿ ತುಂಬಾನು ನಗಾಡ್ತಾ ಇದ್ದ. ಅವನಿಗೆ ಗಣೇಶ ಮೂಷಿಕ ವಾಹನದ ಮೇಲಿಂದ ಕೆಳಗಡೆ ಬಿದ್ದಿದ್ದು, ಲಡ್ಡುಗಳೆಲ್ಲ ಹೊಟ್ಟೆ ಒಡೆದೋಗಿ ಹೊರಗಡೆ ಬಂದಿದ್ದು, ಹಾವನ್ನ ಒಂದು ಹಗ್ಗದ ತರ ಹೊಟ್ಟೆಗೆ ಕಟ್ಕೊಂಡಿದ್ದು, ಇದೆಲ್ಲವನ್ನು ನೋಡಿದ ಚಂದ್ರನಿಂದ ನಗು ತಡ್ಕೊಳಕ್ಕಾಗ್ಲಿಲ್ಲ. ಆದ್ರಿಂದ ಅವನು ಜೋರಾಗಿ ನಗಾಡ್ತಾ ಇದ್ದ.
<laughs> ನೋಡಿ ನೋಡಿ, ಈ ಹೊಟ್ಟೆರಾಯನ ಹೊಟ್ಟೆಯನ್ನು ನೋಡಿ. ಲಡ್ಡನ್ನು ತಿಂದು ಇಲಿ ವಾಹನದಿಂದ ಕೆಳಗೆ ಬಿದ್ದ, ಹೊಟ್ಟೆ ಕೂಡ ಒಡೆದೋಯ್ತು. ಹಾವನ್ನು ಹೊಟ್ಟೆಗೆ ಕಟ್ಟಿಕೊಂಡಿದ್ದಾನೆ. <laughs>
ಹಾಗೆ ಚಂದ್ರ ನಗಾಡ್ತಾ ಇದ್ದಾಗ ಆ ನಗು ಕೈಲಾಸ ಇಡೀ ಪ್ರತಿಧ್ವನಿಸ್ತಾ ಇತ್ತು. ಅಲ್ಲಿಯವರೆಗೂ ಅವಮಾನ ಹಾಗೂ ತುಂಬಾನು ಚಿಂತೆಯಿಂದ ಇದ್ದ ಗಣೇಶನಿಗೆ ಕೋಪ ಬಂತು. ಕೋಪದಲ್ಲಿ ಗಣೇಶನ ಕಣ್ಣೆಲ್ಲ ಕೆಂಪಾಯಿತು.
ಏ ಚಂದ್ರ, ನೀನು ಅಂದವಾಗಿದ್ದೀಯಾ ಅಂತ ನನ್ನನ್ನು ನೋಡಿ ನಗ್ತಾ ಇದ್ದೀಯಾ? ನನ್ನನ್ನು ನೋಡಿ ತಮಾಷೆ ಮಾಡುತ್ತಿದ್ದೀಯಾ? ಒಬ್ಬರು ಕಷ್ಟಪಡುವಾಗ ಸಹಾಯ ಮಾಡದೆ ಬಿಟ್ಟು ನೋಡಿ ನಗುವುದು ಸರಿಯಾ?
ಸ್ವಾಮಿ, ಶಾಂತಿಯಾಗಿ, ಅವನು ತಿಳಿಯದೆ ತಪ್ಪು ಮಾಡಿದ್ದಾನೆ, ಅವನನ್ನು ಕ್ಷಮಿಸಿ.
ಇಲ್ಲ ಗೆಳೆಯ, ಗರ್ವಕ್ಕೆ ಅಹಂಕಾರಕ್ಕೆ ಖಂಡಿತ ಶಿಕ್ಷೆ ಆಗಲೇಬೇಕು. ಯಾವ ಅಂದ ಬೆಳಕನ್ನು ನೋಡಿ ನೀನು ನಗುತ್ತಿದ್ದೀಯೋ ಆ ಅಂದ, ಆ ಬೆಳಕು ಇಂದಿನಿಂದ ನಿನಗೆ ಇಲ್ಲದಾಗುತ್ತೆ. ಇಂದಿನಿಂದ ನೀನು ಆಕಾಶದಲ್ಲಿ ಯಾರಿಗೂ ಕಾಣದೆ ಕಪ್ಪಾಗಿರುತ್ತೀಯ. ಅದು ಮಾತ್ರವಲ್ಲ, ಈ ದಿನ ಮತ್ತು ವಿನಾಯಕನ ಚೌತಿ ದಿನ ನಿನ್ನನ್ನು ಯಾರೆಲ್ಲ ನೋಡ್ತಾರೋ ಅವರಿಗೆ ಅಪವಾದ ಕಷ್ಟಗಳು ಬಂದೇ ಬರುತ್ತೆ. ಇದು ಖಂಡಿತವಾಗಿ ನಡೆಯಬೇಕು.
ಹಾಗಂತ ಗಣೇಶ ಶಾಪ ಕೊಟ್ಟ ತಕ್ಷಣ ಬೆಳಗ್ತಾ ಇದ್ದ ಚಂದ್ರ ಇದ್ದಕ್ಕಿದ್ದಂತೆ ಕಪ್ಪಾದ. ಹಾಗೆ ಚಂದ್ರ ಕಪ್ಪಾಗಿ ಅಲ್ಲಿಂದ ಮಾಯವಾದ.
ಇವಾಗ ಪ್ರಪಂಚನೇ ಕತ್ತಲ್ಲಿ ಮುಳುಗೋಗಿತ್ತು. ಇದ್ದಕ್ಕಿದ್ದಂತೆ ಪ್ರಪಂಚ ಕತ್ಲಲ್ಲಿ ಮುಳುಗೋಗಿದ್ದನ್ನ ನೋಡಿ ದೇವತೆಗಳು ಮನುಷ್ಯರು ಎಲ್ರೂ ಕೂಡ ತುಂಬಾನು ಹೆದರಿದ್ರು. ಆವಾಗ ಚಂದ್ರನಿಗೆ ಅವನು ಮಾಡಿದ ತಪ್ಪು ಏನು ಅನ್ನೋದು ಅರ್ಥ ಆಯಿತು. ಅವನು ಅವನ ಗರ್ವದಿಂದ ಗಣೇಶನ ನೋಡಿ ಹಾಸ್ಯ ಮಾಡಿದ್ದು ತಪ್ಪು ಅಂತ ಅಂದ್ಕೊಂಡ. ಆದ್ರಿಂದ ತಕ್ಷಣ ಚಂದ್ರ ಪರಮಶಿವ ಹಾಗೂ ದೇವಿ ಪಾರ್ವತಿಯನ್ನ ನೋಡಕ್ ಹೋದ.
ಜಗನ್ಮಾತೆ ಮಹಾದೇವ, ನನ್ನನ್ನು ಕ್ಷಮಿಸಿ. ನಾನು ಅಹಂಕಾರದಿಂದ ಅಜ್ಞಾನದಿಂದ ನಿಮ್ಮ ಮಗನನ್ನು ನೋಡಿ ನಗುತ್ತಾ ಇದ್ದೆ. ದಯವಿಟ್ಟು ವಿನಾಯಕನನ್ನು ನನಗೆ ಶಾಪ ವಿಮೋಚನೆ ಕೊಡಲು ಹೇಳಿ. ನಾನು ಇಲ್ಲದಿದ್ದರೆ ಈ ಲೋಕ ಕತ್ತಲಲ್ಲಿ ಮುಳುಗಿ ಹೋಗುತ್ತೆ.
ಚಂದ್ರ, ನೀನು ತುಂಬಾ ದೊಡ್ಡ ತಪ್ಪು ಮಾಡಿದ್ದೀಯ. ನನ್ನ ಮಗನ ಮನಸ್ಸನ್ನು ನೋಯಿಸಿದ್ದೀಯ. ಈ ಶಾಪದಿಂದ ನಿನ್ನನ್ನು ಯಾರಿಂದಲೂ ಕಾಪಾಡಲು ಸಾಧ್ಯವಿಲ್ಲ.
ಶಿವಯ್ಯ ದೇವಿ ಪಾರ್ವತಿ ಇಬ್ರು ಗಣೇಶನನ್ನ ಅಲ್ಲಿಗೆ ಬರಕ್ಕೇಳಿದ್ರು. ಗಣೇಶನಿಗೆ ಇನ್ನೂ ಕೋಪ ಸ್ವಲ್ಪ ಕೂಡ ಕಡಿಮೆ ಆಗ್ಲಿಲ್ಲ.
ಕುಮಾರ, ನಿನ್ನ ಕೋಪ ಅರ್ಥವಾಗಿದೆ. ಕ್ಷಮಿಸುವುದು ದೊಡ್ಡ ಗುಣ. ಚಂದ್ರ ಅವನ ತಪ್ಪನ್ನು ಅರಿತಿದ್ದಾನೆ. ಶಾಪವನ್ನು ಸಂಪೂರ್ಣವಾಗಿ ಹಿಂಪಡೆಯದಿದ್ದರೂ ಶಾಪದಲ್ಲಿ ಸ್ವಲ್ಪ ಬದಲಾವಣೆ ಮಾಡು.
ಚಂದಿರ ಗಣೇಶನ ಹತ್ತಿರ ಕೈ ಮುಗ್ದು ಅವನು ಮಾಡಿದ ತಪ್ಪಿಗೆ ಕ್ಷಮಾಪಣೆ ಕೇಳಿ ಪಾದಗಳಲ್ಲಿ ಬಿದ್ದ. ಆದ್ರಿಂದ ಗಣೇಶನ ಕೋಪ ಸ್ವಲ್ಪ ಕಡಿಮೆಯಾಯಿತು.
ನನ್ನ ಕೋಪವನ್ನು ನಾನು ಹಿಂಪಡೆಯುವುದಿಲ್ಲ, ಅದರಲ್ಲಿ ಸ್ವಲ್ಪ ಬದಲಾವಣೆ ಮಾಡುತ್ತೇನೆ. ನೀನು ಯಾವಾಗಲೂ ಕಪ್ಪಾಗಿರುವುದಿಲ್ಲ. ನಿನ್ನ ಬಣ್ಣ ದಿನದಿಂದ ದಿನಕ್ಕೆ ಕಡಿಮೆಯಾಗಿ ಅಮಾವಾಸ್ಯೆ ದಿನ ಪೂರ್ತಿಯಾಗಿ ಕಪ್ಪಾಗಿ ಮತ್ತೆ ದಿನದಿಂದ ದಿನಕ್ಕೆ ಅಧಿಕವಾಗಿ ಹುಣ್ಣಿಮೆಯ ದಿನ ಬಿಳಿಯಾಗಿರುತ್ತೀಯ. ನನ್ನ ಎರಡನೇ ಶಾಪ, ವಿನಾಯಕ ಚೌತಿ ದಿನ ನಿನ್ನನ್ನು ನೋಡಿದವರು ಅಪವಾದ ಬರುವುದು ನಿಜಾನೇ. ಆದರೆ ಆ ದಿನ ನನ್ನ ಕಥೆಯನ್ನು ಕೇಳಿ ಅಕ್ಷತೆಯನ್ನು ತಲೆಗೆ ಹಾಕಿಕೊಂಡರೆ ಅವರಿಗೆ ಈ ಶಾಪ ಬರುವುದಿಲ್ಲ.
ಗಣೇಶನ ಕರುಣೆಯನ್ನ ನೋಡಿ ಚಂದಿರ ಸಂತೋಷಪಟ್ಟು ಅವನಿಗೆ ಧನ್ಯವಾದವನ್ನು ತಿಳಿಸಿ ತಕ್ಷಣ ಅಲ್ಲಿಂದ ಆಕಾಶಕ್ಕೆ ಹೋದ. ಆ ದಿನದಿಂದ ಚಂದಿರ ಗರ್ವವನ್ನ ಬಿಟ್ಟು ವಿನಯದಿಂದ ನಡ್ಕೊಳ್ತಾ ಇದ್ದ. ಕಥೆಯಲ್ಲಿರುವ ನೀತಿ: ಇನ್ನೊಬ್ಬರ ರೂಪವನ್ನು ನೋಡಿ ಅವರ ಬಣ್ಣವನ್ನು ನೋಡಿ ನಾವು ಹಾಸ್ಯ ಮಾಡಿ ನಗಾಡೋದು ತುಂಬಾ ದೊಡ್ಡ ತಪ್ಪು. ನಾವು ಅಹಂಕಾರದಿಂದ ನಡ್ಕೊಂಡ್ರೆ ನಮಗೆ ಕಷ್ಟ ಬರುತ್ತೆ.